ನಮಸ್ಕಾರ ಸ್ನೇಹಿತರೆ, kannada Numismatic ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ದಿನ ನಾವು 1954ರ 1 ರೂಪಾಯಿ ಕಾಯಿನ್ನ ಬಗ್ಗೆ ತಿಳ್ಕೊಳ್ಳೋಣ. ಈ 1950 ಮತ್ತು 57ರ ದಿನಮಾನಗಳಲ್ಲಿ ಅಫಿಷಿಯಲ್ಲಾಗಿ ಚಲಾವಣೆಯಲ್ಲಿದ್ದು, ಇತ್ತೀಚಿನ ದಿನಗಳಲ್ಲಿ ಇದನ್ನು ಡಿಮಾನಿಟೈಸ್ ಮಾಡಿದೆ. ಯಾವ ರೀತಿ 500 ರೂಪಾಯಿ ಮತ್ತು 1000 ರೂಪಾಯಿನ ನಾವು ಇವತ್ತು ಅಫಿಷಿಯಲ್ ಕರೆನ್ಸಿ ಅಂತ ಒಪ್ಕೊಳೋದಿಲ್ಲ, ಹಳೆಯ 500 ರೂಪಾಯಿ. ಸೊ ಅದೇ ರೀತಿ ನಮ್ಮ ಗೌರ್ಮೆಂಟು ಇದನ್ನು ಕೂಡ ಡಿಮಾನಿಟೈಸ್ ಮಾಡಿದೆ. ಬಟ್ ಇದು ಸಂಗ್ರಹಕಾರರ ಅತಿ ಮುಖ್ಯವಾದಂತಹ ಕಾಯಿನ್ಗಳಲ್ಲಿ ಒಂದು. ಸೊ ಇದು 1954ರ ಮುಂಬೈ ಮಿಂಟ್ನಲ್ಲಿ ತಯಾರಾಗಿರತಕ್ಕಂಥ ಕಾಯಿನ್ ಇದು. ಸೊ ಇದ್ರ ಕೆಳಗಡೆ 1954 ಅಂತ ಏನು ಇಸ್ವಿ ಇದೆ, ಅದರ ಕೆಳಗಡೆ ಡೈಮಂಡ್ ಶೇಪ್ ಇರುತ್ತೆ, ಡೈಮಂಡ್ ಶೇಪ್. ಸೊ ಇದರ ಅರ್ಥ ಇದು ಮುಂಬೈ ಅಥವಾ ಆಗಿನ ಬಾಂಬೆ, ಈಗಿನ ಮುಂಬೈ ಏನಿದೆ ಅಲ್ಲಿ ಮಿಂಟ್ ಆಗಿರುವಂತಹ ಕಾಯಿನು. ಇದರ ತೂಕ ಸುಮಾರು ಬಂದು 11.7 ಗ್ರಾಮ್ನಷ್ಟಿರುತ್ತೆ. ಪ್ಯೂರ್ ನಿಕ್ಕಲಲ್ಲಿ ಮಾಡಿರುವಂಥದ್ದು, ಯಾವುದೇ ರೀತಿಯ ಕಾಪರ್ ಆಗಲಿ ಅಥವಾ ಸಿಲ್ವರ್ ಆಗಲಿ ಮಿಕ್ಸ್ ಇರೋದಿಲ್ಲ. ಇದರ ಸುತ್ತಳತೆ ಬಂದು 27.9 mm ಮತ್ತು ಇದರ ಥಿಕ್ನೆಸ್ ಬಂದು 2.65 mmನಷ್ಟಿರುತ್ತೆ. ಈ ಕಾಯಿನ್ನ ವಿಶೇಷತೆ ಏನಂದರೆ ಇದರ ಬೆಲೆ ಇವತ್ತು ನೀವು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ನನ್ನ ಹತ್ರ ಈ ಥರದ ಎರಡು ಕಾಯಿನ್ ಇದೆ. ಒಂದು ಎಕ್ಸ್ಟ್ರಾ ಫೈನ್ ಕಂಡೀಷನ್ ಇದೆ, ಮತ್ತೊಂದು ಬಂದು UNC condition ಇದೆ. UNC ಕಂಡೀಷನಲ್ಲಿ ಈ ಕಾಯಿನ್ನ ಬೆಲೆ 5,000 ರೂಪಾಯಿಯಿಂದ ಶುರುವಾಗಿ 7-8 ಸಾವಿರ ರೂಪಾಯಿವರೆಗೂ ಹೋಗುತ್ತೆ. ಎಕ್ಸ್ಟ್ರಾ ಫೈನ್ದು ನಿಮಗೆ 3,000ದಿಂದ 3,500ದವರೆಗೂ ಸಿಗುತ್ತೆ. ನಾನು ಈ ಎರಡು ಕಾಯಿನ್ಗಳನ್ನು ಬೆಂಗಳೂರು ಎಕ್ಸಿಬಿಷನ್ನಲ್ಲಿ ಅಧಿಕೃತವಾಗಿ ನಡೆಯುವಂತಹ ಬೆಂಗಳೂರು ಎಕ್ಸಿಬಿಷನಲ್ಲಿ ಹೋಗಿ ಕೊಂಡ್ಕೊಂಡಿರುವಂಥದ್ದು. ಯಾರಿಗಾದರೂ ಇಚ್ಛೆ ಇದ್ದರೆ ದಯವಿಟ್ಟು ಹೋಗಿ ಕೊಂಡ್ಕೊಳ್ಬಹುದು. ಬೆಂಗಳೂರು ಎಕ್ಸಿಬಿಷನಲ್ಲಿ ಯಾವುದೇ ರೀತಿಯ ಮೋಸ ಆಗೋದಿಲ್ಲ. ಅದೇ ರೀತಿ ನಾನಿಲ್ಲಿ ಯಾವುದೇ ರೀತಿಯ ಕಾಯಿನ್ಗಳನ್ನು ಮಾರೋದು ಅಥವಾ ತಗೊಳ್ಳೋ ಕೆಲಸ ನಾನು ಮಾಡೋದಿಲ್ಲ. ಜಸ್ಟ್ ಒಂದು ಕಾಯಿನ್ಗಳನ್ನ ಬಗ್ಗೆ ಇನ್ಫಾರ್ಮೇಷನ್ ಮಾತ್ರ ನಾನು ಕೊಡ್ತೇನೆ. ಕ್ಷಮೆ ಇರಲಿ, ನಿಮ್ಮಲ್ಲಿ ಯಾರಾದರೂ ಏನಾದರೂ ಇದ್ದರೆ ಏನಾದರೂ ಕೇಳಬೇಕು, ತೊಗೊಬೇಕು ಅದು ಅಂತ ಇದ್ದರೆ ಆ ಕಾಯಿನ್ನ ಇಸ್ವಿ ಮಿಂಟ್ ಮಾರ್ಕ್ಗಳನ್ನು ಬರೆದು ನೀವು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಾನು ಆ ಕಾಯಿನ್ನ ಬಗ್ಗೆ ವಿವರಣೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ನನಗೆ ಗೊತ್ತಿರೋ ಅಷ್ಟು ನಾಲೆಡ್ಜಲ್ಲಿ. ಬನ್ನಿ ಈಗ ವಿಡಿಯೋ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಕಾಯಿನ್ ಎಷ್ಟು ರೇರಿಟಿ ಇದೆ ಅಂತ ಅಂದರೆ ಇದರ ಬೆಲೆ ಒಂದು ಸುಮಾರು ಒಂದು 4-5 ವರ್ಷಗಳ ಹಿಂದೆ 500 ರೂಪಾಯಿದಂತಹ ಇದರ ಬೆಲೆ. ಸೊ ಈ ದಿನಗಳಲ್ಲಿ 2025 25ರ ಆಸುಪಾಸಿನಲ್ಲಿ 3,000ದ ಗಡಿ ದಾಟಿರುವಂಥದ್ದು ತುಂಬ ಒಂದು ಉತ್ತಮ ಬೆಳವಣಿಗೆ ಸಂಗ್ರಹಕಾರರ ದೃಷ್ಟಿಯಿಂದ. ಯಾರ ಬಳಿ ಈ ಕಾಯಿನ್ ಇದೆ ಜೋಪಾನವಾಗಿ ಎತ್ತಿಟ್ಕೊಳ್ಳಿ. ಇದು ಇನ್ನು ನಮ್ಮ ಕಡೆ ಮುಂದಿನ 2-3 ವರ್ಷಗಳಲ್ಲಿ 10,000 ರೂಪಾಯಿನ ಗಡಿ ದಾಟುವಂತಹ ನಿರೀಕ್ಷೆ ಇದೆ. ನೀವು ಅದನ್ನು ಜೋಪಾನವಾಗಿ ಇಟ್ಕೊಳ್ಳಿ ನಿಮ್ಮ ಕಲೆಕ್ಷನಲ್ಲಿ ಏನಾದರೂ ಈ ಕಾಯಿನ್ ಇತ್ತು ಅಂದರೆ.